ಗಮ್ಯವನ್ನ ತಲುಪೋದಕ್ಕೆ ಹಲವು ಮಾರ್ಗಗಳಿದಾವೆ. ಯಾರ್ಯಾರು ಯಾವ್ಯಾವ ಮಾರ್ಗದ ಮೂಲಕ ಬರ್ತಾರೆ ಅನ್ನೋದು ಅವ್ರವ್ರ ಅನುಕೂಲ ರೀ, ಅವರವರ ಅನುಕೂಲ. ಹಂಗೆ ಈ ದೇಶದಲ್ಲಿ ವೇದಗಳನ್ನ ಅನುಸರಿಸುವ ಒಂದು ಮಾರ್ಗ ಇತ್ತು. ಮಹಾವೀರ ಒಂದು ಮಾರ್ಗ ಹೇಳ್ದ, ಬುದ್ಧ ಒಂದು ಮಾರ್ಗ ಹೇಳ್ದ, ಬಸವಣ್ಣ ಒಂದು ಮಾರ್ಗ ಹೇಳ್ದ. ಒಬ್ಬನ ಮಾರ್ಗ ಸರಿ, ಇನ್ನೊಬ್ಬನ ಮಾರ್ಗ ತಪ್ಪು. ನಾನು ಈ ಮಾರ್ಗದಲ್ಲಿದ್ದೀನಿ ಅನ್ನೋ ಕಾರಣಕ್ಕಾಗಿ ಉಳಿದವ್ರ ಮಾರ್ಗಗಳೆಲ್ಲ ತಪ್ಪು ಅಂದ್ರೆ ಅದನ್ನು ದಡ್ಡತನ ಅಂತಾರೆ. ನಾವು ಇಲ್ಲದೆ ಇರುವ ಕಾಲಕ್ಕೆ, ಯಾರೂ ಇಲ್ಲದೆ ಇರುವ ಕಾಲಕ್ಕೂ ಕೂಡ ಅಂತಿಮ ಸತ್ಯವಾಗಿ ಉಳಿದುಕೊಳ್ಳುವಂತಹ ಶ್ಲೋಕವೊಂದನ್ನ ವೇದ ಕೊಡ್ತು. ಏಕಂ ಸತ್ ವಿಪ್ರ ಬಹುಧಾ ವದಂತಿ. ಯಾವ್ಯಾವ ಮಾರ್ಗದ ಮೂಲಕ ಹೋದ್ರೂ ಕೂಡ ಅಂತಿಮವಾಗಿ ಸಾಕ್ತಾ ಇರೋದು, ಎಲ್ಲರೂ ತಲುಪೋದು ಒಂದೇ ಸತ್ಯವನ್ನ ಅನ್ನುವ ಮಾರ್ಗವನ್ನು ಹೇಳ್ತು. ಅಂಥ ನಾಡಿನಲ್ಲಿ ಹುಟ್ಟದವ್ರು ನಾವು. ಆ ಸಂಸ್ಕೃತಿ ಇಲ್ಲಿತ್ತು ಅನ್ನೋ ಕಾರಣಕ್ಕೆ ಮಹಾವೀರ ಹುಟ್ಟಕ್ ಸಾಧ್ಯ ಆಯ್ತು. ಆ ಸಂಸ್ಕೃತಿ ಇಲ್ಲಿತ್ತು ಅನ್ನೋ ಕಾರಣಕ್ಕೆ ಬುದ್ಧ ಹುಟ್ಟಕ್ ಸಾಧ್ಯ ಆಯ್ತು. ಬೇರೆ ಸಂಸ್ಕೃತಿಗಳಲ್ಲಿ ದೇವರ ವಿಷಯದಲ್ಲಿ ಭಿನ್ನಾಭಿಪ್ರಾಯ ತೆಗೆದವ್ರನ್ನ ಬಿಡಿ, ಭೂಮಿ ಗುಂಡಿಗಿದೆ ಅಂದವ್ರನ್ನ ಹಿಡಿದು ಜೈಲಿಗೆ ಹಾಕಿದ್ರಿ. ದೇವರಿದಾನೆ, ದೇವರಿಲ್ಲ, ದೇವ್ರ ಆ ಸ್ವರೂಪ ಈ ಸ್ವರೂಪ ಎಲ್ಲ ಬಿಟ್ಟಾಕಿ ನೀವು ಭೂಮಿ ದುಂಡಗಿದೆ ಅಂತ ಹೇಳಿದ್ದಕ್ಕೆ ಜೈಲಿಗೆ ಹಾಕಿದ್ರು, ಸುಟ್ಟೇ ಬಿಟ್ರು ಭೂಮಿ ದುಂಡಗಿದೆ ಅಂದಿದ್ದಕ್ಕೆ. ಯಾಕೆ? ನಮ್ಮ ಗ್ರಂಥ ಚಪ್ಪಟೆ ಇದೆ ಅಂತ ಹೇಳುತ್ತೆ, ನೀನ್ ಯಾವ ಒಂದು ದುಂಡಗಿದೆ ಅಂತ ಹೇಳಕ್ಕೆ? ಹ, ದೇವರು ಆಧ್ಯಾತ್ಮ ಏನೋ ಮಾತಾಡ್ಲಿಲ್ಲ, ಅವರು ಸೈನ್ಸ್ ಮಾತಾಡಿದ್ದಕ್ಕೆ ಬೆಂಕಿ ಹಚ್ಚಿ ಸುಟ್ರು. ಅದಕ್ಕೆ ಇವತ್ತು ಬುದ್ಧ ಇಲ್ಲಿದ್ದ 2500 ವರ್ಷಗಳ ಹಿಂದೆ ಇವತ್ತಿಗೂ ಕೂತ್ಕೊಂಡು ನಾವು ಮಾತಾಡ್ತಿದ್ದೀವಿ, ಇಲ್ಲಿ ಮಾತ್ರ ಇರಕ್ ಸಾಧ್ಯ. ಮತ್ತು ಬುದ್ಧನ ನಂತರ, ಮಹಾವೀರನ ನಂತರ, ಬಸವಣ್ಣನ ನಂತರ ಅದೇ ಪರಂಪರೆಯಲ್ಲಿರುವ ನೂರಾರು ಜನರನ್ನ ಹುಟ್ಟು ಹಾಕಬಲ್ಲ ತಾಕತ್ತಿರೋದು ಇದೇ ಈ ಮಣ್ಣಿಗೆ. ಈ ಮಣ್ಣಿಗೆ ತಾಕತ್ತಿದೆ, ಅದು ಇನ್ನೆಲ್ಲೂ ಹುಟ್ಟಕ್ ಸಾಧ್ಯ ಇಲ್ಲ, ತಿಳ್ಕೊಂಬಿಡಿ, ಇನ್ನೆಲ್ಲೂ ಹುಟ್ಟಕ್ ಸಾಧ್ಯ ಇಲ್ಲ.